ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬುಧವಾರ. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ನಮ್ಮೂರು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಎಸ್, ನಮ್ಮ ಊರು ಚಿತ್ರದುರ್ಗ, ನಮ್ಮ ದುರ್ಗ, ನಮ್ಮ ಸ್ವರ್ಗ. ನಮ್ಮೂರಿಗೆ ನಾವು ಹೋಗ್ತಾ ಇದ್ದೀವಿ. ಫುಲ್ ಖುಷಿ. ನಮ್ಮ ಗುಂಡು ಅಂತೂ 3 ದಿನದಿಂದನೂ ಹೇಳ್ತಾ ಇದ್ದಾಳೆ, ಇವತ್ತು ಹೋಗೋಣ, ಇವತ್ತು ಹೋಗೋಣ, ಇವತ್ತು ಹೋಗೋಣ ಅಂತ. ಫೈನಲಿ ಬುಧವಾರ ಇವತ್ತು ಹೊರಟಿದ್ದೀವಿ. ಟಿಫನ್ ಎಲ್ಲ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಬನ್ನಿ, ನಮ್ಮ ಅಪ್ಪನ ಜೊತೆಗೆ ಅವಳು ಏನು ಮಾಡ್ತಾ ಇದ್ದಾಳೆ ತೋರಿಸ್ತೀನಿ. ಚಿನ್ನು, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು?
ನಾವು ಚಿತ್ರದುರ್ಗಕ್ಕೆ, ನಮ್ಮೂರಿಗೆ.
ಖುಷಿನಾ ಪಪ್ಪನ ಜೊತೆಗೆ ನನ್ನ ಜೊತೆಗೆ ದುರ್ಗಕ್ಕೆ ಹೋಗ್ತಾ ಇರೋದು? ಹೌದಾ? ಬಾಯ್.
ಬಾಯ್.
ಹ್ಞೂ. ಪಪ್ಪ ಬರಲ್ಲ, ನಾನು ನೀನಿಬ್ರು ಹೋಗೋಣ.
ಕಾರ್ತಿಕ್ ನಮ್ಮನ್ನು ಬಸ್ ಸ್ಟಾಪಲ್ಲಿ ಬಿಟ್ಟು ಬೈಕ್ ಬಿಟ್ಟು ಬರೋದಕ್ಕೆ ಅಂತ ಹೋಗಿದ್ರು. ಅಷ್ಟರಲ್ಲಿ ನಾನು ಗುಂಡು ಅಲ್ಲಿ ಕುತ್ಕೊಂಡು ಸ್ವಲ್ಪ ತರಲೆ ಮಾಡ್ತಾಯಿದ್ವಿ. ನಾವಿಬ್ಬರು ಎಲ್ಲಿದ್ದರೂ ಹೀಗೇನೆ ಫನ್ ಮಾಡ್ತಾನೇ ಇರ್ತೀವಿ ಅಮ್ಮ ಮಗಳು. ಈ ಬೆಂಗಳೂರು ಟ್ರಾಫಿಕಲ್ಲಿ ನಮ್ಮನೆಯಿಂದ ಮೆಜೆಸ್ಟಿಕ್ಕಿಗೆ ಹೋಗೋಕ್ಕೆ 2 ಅವರ್ಸ್ ಆಗೋಗ್ಬಿಡ್ತು. ಅಂತೂ ಇಂತೂ ಈ ಟ್ರಾಫಿಕನ್ನೆಲ್ಲ ನೋಡಿಕೊಂಡು 2 ಅವರ್ಸ್ ಗ್ಯಾಪ್ ತೊಗೊಂಡು ಮೆಜೆಸ್ಟಿಕ್ ರೀಚ್ ಆದ್ವಿ. ಮೇಡಮ್ ಅವರು ನೀರು ಕುಡಿಯೋಕೆ ತಾನೇ ಏನೋ ಮಾತಾಡೋಕ್ಕೆ ಹೋಗಿ ಮೈ ಮೇಲೆಲ್ಲ ನೀರು ಚೆಲ್ಕೊಂಡ್ರು. ನೆಕ್ಸ್ಟ್ ನಮ್ಮ ಚಿತ್ರದುರ್ಗದ ಬಸ್ಸನ್ನು ಹತ್ಕೊಂಡ್ವಿ. ಬಸ್ ಹೊರಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು, ಜನ ಇನ್ನೂ ಜಾಸ್ತಿ ಬಂದಿರಲಿಲ್ಲ. ಅಷ್ಟರಲ್ಲಿ ಗುಂಡು ಅವಳಿಗೆ ಯಾವ ಸೀಟ್ ಬೇಕೋ ಅಲ್ಲೆಲ್ಲ ಕುತ್ಕೊಂಡು ಅವರಪ್ಪನ ತಲೆ ತಿಂದ್ಕೊಂಡು ಏನೇನೋ ಕ್ವೆಶನ್ ಕೇಳ್ತಾಯಿದ್ಲು, ತುಂಬ ಮಾತಾಡ್ತಾ ಇದ್ಲು. ಆನಂತರ ಅವ್ರ ಪಪ್ಪಂಗೆ ಹೇಳಿ ಏನೋ ಸ್ನ್ಯಾಕ್ಸ್ ತರ್ಸೋಕ್ಕೆ ಕಳಿಸಿದ್ಲು. ಆ ಗ್ಯಾಪಲ್ಲಿ ಫುಲ್ ಮಲ್ಕೊಂಡೆಲ್ಲ ಉಲ್ಡಾಡ್ಬಿಟ್ಲು ಬಸ್ಸಲ್ಲಿ ಗುಂಡು, ಫುಲ್ ತರಲೆ. ಮೆಜೆಸ್ಟಿಕ್ಕಿಂದ ಹೋಗಬೇಕಾದ್ರೆ ಕೂಡ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ನೆಲಮಂಗ್ಲ ಹೋಗೋದ್ರೊಳಗೆ ಟೈಮ್ ಆಗಿ ಹೋಗ್ಬಿಡ್ತು. Finally we reached Chitradurga. ಚಿತ್ರದುರ್ಗದಲ್ಲಿ ನಮ್ಮ ಮನೆಗೆ ಹೋದ ಮೇಲಂತೂ ಅಕ್ಕ ತಮ್ಮ ಫುಲ್ ಕುಣ್ದಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಇದೇನು ತನುಗೆ ತಮ್ಮ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಎಸ್, ಅವನು ನಮ್ಮ ಭಾವನ ಮಗ, ಅಂದರೆ ನಮ್ಮ ಮನೆಯವರ ಅಣ್ಣನ ಮಗ ದಕ್ಷ ಅಂತ. ಸಖತ್ ಇಷ್ಟ ಇವಳಿಗೂ ಅವನಂದರೆ, ಅವನಿಗೂ ಇವಳಂದರೆ ತುಂಬ ಇಷ್ಟ. ನೋಡಿದ ತಕ್ಷಣ ಫುಲ್ ಖುಷಿಯಾಗ್ಬಿಟ್ಟ ನಮ್ಮನ್ನು ನೋಡಿ, ಕುಣ್ಕೊಂಡು ಕೇಕೆ ಹೊಡ್ಕೊಂಡು ಅವ್ರ ಅಕ್ಕನ ಹಿಂದಿಂದೆನೇ ಸುತ್ತಾಡ್ತಾ ಇದ್ದ ಒಂದು ಸ್ವಲ್ಪ ಹೊತ್ತು. ಅಕ್ಕ ತಮ್ಮ ಇಬ್ಬರು ಭೇಟಿಯಾಗಿದ್ದ ಸಂದರ್ಭನ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸ್ವಲ್ಪ ಹೊತ್ತಂತೂ ಅವರಿಬ್ಬರೂ ಹಿಡಿಯೋಕ್ಕಾಗಲಿಲ್ಲ. ನೋಡ್ತಿದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಜೋಶಾಗಿ ಕುಣಿತಾ ಇದ್ದಾರೆ ಇಬ್ಬರೂ ಅಂತ. ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ರು.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಗುರುವಾರ.
ಆ್ಯಕ್ಚುಲಿ ನಾವು ಚಿತ್ರದುರ್ಗಕ್ಕೆ ಬಂದಿದ್ದು ಇಲ್ಲಿಂದ ನಾವು ಧರ್ಮಸ್ಥಳ ಹಾಗೆ ಶೃಂಗೇರಿ, ಸಿಗಂದೂರಿಗೆಲ್ಲ ಹೋಗಬೇಕು ಫ್ಯಾಮಿಲಿ ಟ್ರಿಪ್ ಅಂತ ಹೇಳಿ ಬಂದಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕ್ಲೋಸ್ ರಿಲೇಟಿವ್ ಒಬ್ಬರು ಎಕ್ಸ್ಪೈರ್ಡ್ ಆಗಿದ್ದರಿಂದ ನಮ್ಮ ಟ್ರಿಪ್ಪು ಕ್ಯಾನ್ಸಲ್ ಆಯಿತು. ನಾವು ಧರ್ಮಸ್ಥಳಕ್ಕೆ ಹೋಗಲಿಲ್ಲ. ಕೆಲವು ಸಾವು ಅದು ನೋವು ಅದೆಲ್ಲ ನೋಡೋದಕ್ಕಾಗೋದೇ ಇಲ್ಲ. ನನಗಂತೂ ಪರ್ಸ್ನಲಿ ತುಂಬ ಕನೆಕ್ಟ್ ಆಯಿತು ಇದು. ಸೊ ಎಲ್ಲೂ ಹೋಗಲಿಲ್ಲ ಆ್ಯಂಡ್ ಸಮ್ ಅದರ್ ಪರ್ಸ್ನಲ್ ರೀಸನ್ಸಿಂದ ನಾವು ಹೋಗಲಿಲ್ಲ. ಆ್ಯಕ್ಚುಲಿ ಇದು ಸರ್ಪ್ರೈಸ್ ಆಗಿರಲಿ, ಕರೆಕ್ಟ್ ವ್ಲಾಗಲ್ಲಿ ಹಾಕಿದಾಗಲೇ ನೀವೆಲ್ಲರೂ ನೋಡಲಿ ಅನ್ನೋ ಕಾರಣಕ್ಕೆ ನಾನು ಎಲ್ಲೂ ರಿವೀಲ್ ಮಾಡಿರಲಿಲ್ಲ ನಾವು ಈ ಥರ ಎಲ್ಲ ಹೋಗ್ಬೇಕಂತ ಇದ್ದೀವಿ ಅಂತ ಹೇಳಿ. ಕೊನೆಗೆ ಹೋಗೋಕ್ಕೂ ಆಗಲಿಲ್ಲ, ಪೋಸ್ಟ್ಪೋನ್ ಆಗಿದೆ. ನೆಕ್ಸ್ಟ್ ಹೋಗುವಾಗ ವ್ಲಾಗ್ ಮಾಡಿ ಹಾಕ್ತೀನಿ. ಮಾರ್ಚ್ 17 ಗುರುವಾರ ಆ್ಯಕ್ಚುಲಿ ನಮ್ಮ ಭಾವನವ್ರ ಮಗ, ಅಂದರೆ ನಮ್ಮ ಮನೆಯವರ ಅಣ್ಣನ ಮಗಂದು ಬರ್ತಡೇ ಕೂಡ ಇತ್ತು. ಅದೇ ಹೇಳಿದ್ನಲ್ವ ಈ ಥರ ಒಬ್ಬರು ಸಾವಾಗಿತ್ತು ಅಂಥೇಳಿ. ಆ ಒಂದು ಇದಕ್ಕೆ ನೋವಿಂದ ನಾವು ಅವ್ನ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ. ಇಲ್ಲಾಂದರೆ ಅದನ್ನು ಕೂಡ ವ್ಲಾಗ್ ಮಾಡಿ ಹಾಕ್ತಾಯಿದ್ದೆ.
Happy birthday Daksha.
Thank you Annappa.
Birthday ಅಂತೂ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸೊ ಅವನಿಗೆ ಹೊಸ ಬಟ್ಟೆ ಆದರೂ ಗಿಫ್ಟ್ ಮಾಡೋಣ ಅಂತ ಅನಿಸ್ತು.
ಕೊಡು ಪಪ್ಪಿ, ಕೊಡು ಅಕ್ಕಗೆ.
ಅದಕ್ಕೆ ಹೋಗಿ ತೊಗೊಂಡು ಬಂದ್ವಿ. ತನುನೇ ಕೊಟ್ಟು ವಿಶ್ ಮಾಡಿದ್ದು ತಮ್ಮಂಗೆ.
ಈ ಕೊಡು,
ಈ ಕೊಡು, ಈ ಕೊಡು, ಪಪ್ಪಿ ಕೊಡು ಅಕ್ಕಂಗೆ.
ಈ ಕೊಡು. ಅಯ್ಯೋ ಅಕ್ಕ ತಮ್ಮ ಅನುಬಂಧ.
ನೀನು ಕೊಡಮ್, ನೀನು ಕೊಡಮ್.
ನೀನು ಕೊಡು ಬಂಗಾರಿ. ಹಂಗಂದ ತಕ್ಷಣ ಹೋಗಿ ಹಗ್ ಮಾಡ್ತಾನೆ.
ಸೊ that ಇದಾಗಿತ್ತು ನಮ್ಮ ಬುಧವಾರ ಹಾಗೂ ಗುರುವಾರದ ವ್ಲಾಗು. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ವ್ಲಾಗ್ ಅಂತ ಹೇಳಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು. ಆ್ಯಂಡ್ ನಾನು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಹಾಕಿದ್ದೆ ಶಾರ್ಟಲ್ಲಿ, ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ನಾನು ಇನ್ನು ಮುಂದೆ ಯೂಟ್ಯೂಬ್ ಚಾನಲಲ್ಲಿ ಕೇವಲ ನಮ್ಮ vlogs ಹಾಗೆ cooking vlog and normal vlogs ಮಾತ್ರ ಹಾಕ್ತೀನಿ. ಇನ್ನು ಫನ್ನಿ ಆ್ಯಂಡ್ ಅದರ್ ರೀಲ್ಸನ್ನು, ಫನ್ನಿ ವೀಡಿಯೋಸನ್ನು ನಾನು ನಮ್ಮ ಇನ್ಸ್ಟಾಗ್ರಾಮ್ ಪೇಜು thanumanu29ನಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ ಆ ಶಾರ್ಟ್ಸಲ್ಲಿ. ನಿಮಗೆ ಇದು ಗೊತ್ತಿಲ್ಲ ಅಂದರೆ ಈಗ ಅದಕ್ಕೆ ಹೇಳಿದ್ದೀನಿ. ದಯವಿಟ್ಟು ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ವೀಡಿಯೋಸ್ ಇಷ್ಟ ಆದರೆ. Thank you so much. Bye everyone.